ಗುರುವ ರೇವಣ ಸಿದ್ಧ ಸಂಚಾರ ಮಾಡುತ್ತ ಸಾಗಿ ಬಂದಾನ ಕೇಳಿ ಸತ್ಯ ಶರಣ. ಆದಿಗೊಂಡನ ಮನಿಗೋಗಿ ಹೇಳಿದನ, ಮುಂದ ಹುಟ್ಟು ಮಗನಿಗೆ ಇರ್ಲಿ ಪದ್ಮ ಚಿನ್ನ.
ಹುಲಜಂತಿ ಮಾಳಣಗ ಗುರುವಾದವನು, ಹುಲಜಂತಿ ಮಾಳಣಗ ಗುರುವಾದವನು, ಭಕ್ತಿಯ ನೋಡುದಕ ಹುಲಿಯಾದಿ ನೀನು ನೀನು ನೀನು.
ಹುಲಜಂತಿ ಮಾಳನಗ ಗುರುವ.
ಸಂಪ್ರದಾಯ ಏನಂದ್ರಿ, ಮೊದಲಿನ ಹಿರಿಯರ ಕಾಲದಿಂದ ಏನಿದೆ, ಇಲ್ಲಿ ವರ್ಷಕ್ಕೊಮ್ಮೆ ಏನ್ ಮಾಡ್ತಾರೆ, ಇಲ್ಲಿ ಹುಟ್ಟಹಬ್ಬ ಅಂತ ಆಚರಿಸ್ತಾರೆ. ಅಂದ್ರೆ ಅವರ ಹುಟ್ಟಿದ ದಿನ ಅಂತ. ಇಲ್ಲಿ ಏನ್ ಮಾಡ್ತಾರೆ, ಹುಟ್ಟಿದ ದಿನ ರವಿವಾರ ಇಲ್ಲಾಂದ್ರೆ ಒಂದ್ ರವಿವಾರ ನೋಡಿ ಇದನ್ ಮಾಡಿ, ವಾರ ಹಿಡಿದು <clears throat> ಬಂದ ಇಲ್ಲಿ ಪೂಜೆ ಎಲ್ಲ ಮಾಡಿ, ಆ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಇಲ್ಲಿ ದೇವ್ರನ್ನ ತೋಟ್ಲಾಗ ಹಾಕೋ ಕಾರ್ಯಕ್ರಮ ಮಾಡ್ತಾರೆ.
ವಾರ ಹಿಡಿತಾರ.
ಮುಂಜಾನೆ 8 ಗಂಟೆಗೆ ಮಾಡಿದ್ವಿ ಇವತ್ತು ನಾವು. ಆಗ ಜೋಗಳ ಪದ, ಇದು ಆರತಿ ಪದ ಎಲ್ಲ ಹೆಣ್ಮಕ್ಳೆಲ್ಲ ಬರ್ತಾರೆ. ಊರ ಐತೆ ಹೆಣ್ಮಕ್ಳೆಲ್ಲ ಬಂದು ಆರತಿ ಪದ ಎಲ್ಲ ಅಂದು ಇದನ್ ಮಾಡಿ ತೋಟ್ಲೆಲ್ಲ ಹಾಕಿ ಅವಂಗ ಇದ್ ಮಾಡ್ತಾರೆ. ತೋಟ್ಲ ತೂಗಿ
ಸರಿ ಇಟ್ಟ ಕಾರ್ಯಕ್ರಮ.
ಹೆಸರಿಟ್ಟು ಕರೀತಾರೆ ಅವನಿಗೆ ಬೀರದೇವ್ರಂತ.
ಅಂದ್ರ ಈಗ ಏನ್ ಹಿರಿಯರ ಮೊದಲಿಂದ ಏನ್ ಮಾಡ್ಕೋತ ಬಂದಲ್ಲ, ಅದನ್ನ ಮುಂದುವರ್ಸ್ಕೊಂಡು ಹೊಂಟ್ರಿ?
ಅದನ್ನೇ ಮುಂದುವರ್ಸ್ಕೊತಾ ಹೋಗ್ತಾ ಇದೀವಿ ನಾವು. ಮತ್ತೆ ಇಲ್ಲಿ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಇಲ್ಲಿ ಆ ಸುತ್ತಿನ ಭಕ್ತರೆಲ್ಲ ಬರ್ತಾರೆ. ಬಂದಂತ ಭಕ್ತರಿಗೆ ಏನು ಬೇಡ್ಕೊಂಡದ ಅಂದ್ರೆ ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಟ್ಟಿದ್ದಾನೆ. ಏನ್ ಇಲ್ಲಿ ಏನು ಬೇಡ್ಕೊಂಡ್ ಹೋಗ್ತಾರೆ, ಯಾರಿಗೂ ಏನು ಆಗಿಲ್ಲ, ಎಲ್ಲ ಬೇಡ್ಕೊಂಡದೆಲ್ಲ ಅವ್ರದವ್ರ ಹರಕೆ ತೀರಿದೆ. ಅದಕ್ಕೆ ತಕ್ಷಣ ಇಲ್ಲಿ ವಾರ ಐತ ರವಿವಾರ ಎಲ್ಲ ಬಂದು ಇದು ಮಾಡ್ತಾರೆ. ಜನ್ಮಕ್ಕೆ ಹುಟ್ಟಹಬ್ಬ ದಿನ ವರ್ಷಕ್ಕೊಮ್ಮೆ ಏನು ಹುಟ್ಟಹಬ್ಬ ಮಾಡ್ತಾರೆ. ಹುಟ್ಟಹಬ್ಬ ದಿನ ಇಲ್ಲಿ ಬಂದು ಇದು ಮಾಡಿ ಕಾಯಿ ಒಂದು ಕಾಯಿ ಅಕ್ಷ ಇದನ್ನ ಎಲೆ ಅಡಿಕೆ ಅಕ್ಷತ ಎಲ್ಲ ಹಾಕಿ ಇದು ಮಾಡಿ ಹಾಕಿದ್ರೆ ಅವ್ರು ಏನ್ ಬೇಡ್ಕೊಂಡಿರ್ತಾರೆ ಮಕ್ಕಳು ಇಲ್ಲಾದ್ರೆ ಅವ್ರಿಗೆಲ್ಲ ಮಕ್ಕಳು ಕೊಟ್ಟಿದ್ದಾನೆ ಬೀರಪ್ಪ.
ಅದ್ ಏನ್ ಅಷ್ಟು ನಾವು
ಭರ್ಜರಿ ಅಂದ್ರೆ ಅವನು ಮೊದಲಿಂದ ಅವನೇನಿದೆ, ಅವ್ನ್ ದೇವ್ರ ಮೇಲೆ ಬಹಳ ಭಕ್ತಿ ಇದೆ ಅವನ್ದು. ಎಲ್ಲಿ ಅವನ್ ಸಣ್ಣ ವಯಸ್ಸಿನಿಂದ ನೋಡ್ಕೊತ ಬಂದಿದ್ದೀವಿ ನಾವು. ಅವನು ದೇವ್ರಂದ್ರೆ ಬಹಳ ಇದನ್ ಮಾಡ್ತಾನೆ. ಮತ್ತೆ ಯಾವ್ದೇ ಒಂದ್ ಪೂಜೆ ಬರ್ಲಿ ಏನ್ ಬರ್ಲಿ ಯಾರ್ ಮಾಡಿರ್ಬಾರ್ದು ಆ ತರ ಒಂದ್ ಸ್ವಲ್ಪ ಹೆಚ್ಚಿಗೆ ಪೂಜೆ ಅಲಂಕಾರ ಎಲ್ಲ ಮಾಡಿ ಇದ್ ಮಾಡಿ ಡೆಕೋರೇಷನ್ ಮಾಡಿ ಎಲ್ಲ ಇದ್ ಮಾಡ್ತಾನೆ. ಹಾಗೆ ಅವ್ರು ಎಲ್ಲಾ ಟೀಮ್ ಎಲ್ಲ ಅದೇ ಒಂದ್ ಐದಾರು ಜನ ಇದಾರೆ. ಎಲ್ಲಾ ಟೀಮ್ ಟೀಮ್ ವರ್ಕ್ ಇಂದ ಎಲ್ಲಾ ಕೆಲಸ ಇದು ಮಾಡಿ ಪೂಜೆ ಖರ್ಚ ಅವ್ನು ಖರ್ಚದ ಏನ್ ನೋಡಲ್ಲ, ಖರ್ಚ ಅದು ಬರ್ಲಿ ಬಿಡ್ಲಿ ಅದೇನಿಲ್ಲ, ಖರೆ ದೇವ್ರ ಚಂದ ಕಾಣ್ಬೇಕು, ಹಂಗ ಸ್ವಲ್ಪ ಇದನ್ ಮಾಡ್ಬೇಕು ಅಂತ ಹಾ ಅನ್ನೋ ಒಂದು ಭರವಸೆ ಇದೆ. ಅದಕ್ಕೆ ಏನ್ ಮಾಡ್ತಾರೆ, ಇಲ್ಲಿ ಬಂದು ಏನ್ ತೊಟ್ಲಲ್ಲಿ ಏನ್ ಮಾಡ್ತಾರೆ, ಕಾಯಿ ತಂದು ಏನ್ ಇಡ್ತಾರಲ್ಲ, ಅದೇ ಕಾಯಿ ಪೂಜಾ ಹೊಳಿಸಿ ಅವ್ರ ಉಡಿಯಲ್ಲೇ ಹಾಕಿಬಿಟ್ಟಿದ್ರೆ ಆಯ್ತು. ಉಡಿಯಲ್ಲಿ ಹಾಕಿದ ತಕ್ಷಣ ಮುಂದಿನ ವರ್ಷ ಇದನ್ನ ಬರುವವರೆಗೆ ಜನ್ಮ ಒಂದು ಹುಟ್ಟಹಬ್ಬ ಬರುತ್ತೊಳಗೆ ಎಲ್ಲ ಮಕ್ಕಳೆಲ್ಲ ಇದನ್ ಮಾಡಿ ಮಕ್ಕಳು ಕೊಡ್ತಾನೆ ಬರ ಹಾ ಕೊಡ್ತಾನನ್ನೋ ನಂಬಿಕೆ ಇದೆ.
ಅನ್ನೋ ಒಂದು ನಂಬಿಕೆ.
ಅದಕ್ಕೆ ಎಲ್ಲ ಬರ್ತಾರೆ, ಇಲ್ಲಿ ಬಂದು ಬೇಡ್ಕೊಂಡು ಹೋಗ್ತಾರೆ. ಎಲ್ಲ ಮಕ್ಕಳು ಇಲ್ಲಾದ ಟೈಮಲ್ಲಿ ಇಲ್ಲೇ ಬಂದು ಬೇಡ್ಕೊಂಡಿದ್ರು ಅವರು. ಇಲ್ಲಿ ಬಂದು ಬೇಡ್ಕೊಂಡ ತಕ್ಷಣ ಅವ್ರಿಗೆ ಮಕ್ಕಳಾಗಿದ್ದು.
ಯಾರು ವರವಿನ ಮಕ್ಕಳು ಅಂತೇಳಿ ಆರ್ಯನ್ ಸಿದ್ಧ ಮಲ್ಕಾರ
ಹಾ, ಹೊರಗಿನ ಮಕ್ಕಳಂತ. ಹಾ, ಅರಣ್ಯ ಸಿದ್ಧ, ಮಲ್ಕರಿ ಸಿದ್ಧ.
ಶಿವಪ್ಪ ಏನಪ್ಪಾ ಪೂಜಾ ಭರ್ಜರಿ ಮಾಡ್ತಿಲ್ಲ, ಏನ್ ಇದ್ರದ್ದು ವಿಶೇಷ ಏನ್?
ಏನ್ ಮಾಡಿದೆ ದೇವ್ರ ಹಸಿರು.
ಏನ್ ನಿಂಗೆ ದೇವ್ರ ಮೇಲೆ ಭಕ್ತಿನ ಆಸೆ ಐತ?
ಹಂಗೇನಿಲ್ಲ, ಪೂಜಾ ಬಂದಾಗ ಸೇವಾ ಸಿಗ್ತೈತಿ.
ಹಾ ಹಾ
ಇವಂದು ಸ್ವಂತ ಪೂಜೆ ಇಲ್ಲದ್ರು ಬೇರೆದವ್ರ ಪೂಜೆ ಇದ್ರು ಸಹ ಏನ್ ಮಾಡ್ತಾನೆ ಇವನು, ಹೋಗಿ ಪೂಜಾ ಅಲಂಕಾರ ಎಲ್ಲ ಇದನ್ ಮಾಡಿ ಅದೊಂದ್
ಹಾ ಎಲ್ಲರ ಒಳಗ್ ಕೂಡ ದೇವ್ರ ಮೇಲೆ ಅಷ್ಟೇ ಭಕ್ತಿಯಿಂದ ನೋಡ್ಕೋತಿಯಲ್ಲ, ಅದೊಂದು ವಿಶೇಷತೆ ಅಲ್ಲ ಅನ್ನೋದು
ವಿಶೇಷ. ಅವಂಗ ದೇವ್ರ ಮೇಲೆ ಬಹಳ ಭಕ್ತಿ ಇದೆ. ದೇವ್ರು ಅವಂಗೇನ್ ಕೈ ಬಿಟ್ಟಿಲ್ಲ, ಅವ್ನ್ ಮಾಡ್ತಾ ಇದ್ದಾನಂತ ಅವಂಗೇನ್ ಕೈ ಬಿಟ್ಟಿಲ್ಲ. ಅವಂಗೆಲ್ಲ ದೇವ್ರ ಮಸ್ತ್ ಚಲುಕಾದ್ದಾನೆ ಎಲ್ಲ ಇದನ್ ಮಾಡಿ.
ಇವು ಎಷ್ಟನ ಇವನ್ ಪದರಿಂದನೂ ಖರ್ಚಾಕಿ ನೋಡ್ರಿ, ಎಷ್ಟ ಯಾ ನಮ್ನಿ ಇದೆಲ್ಲ ಡಿಸೈನ್ ಮಾಡೋದೆಲ್ಲ ಇದೆಲ್ಲ ಇದಕ್ಕೆಲ್ಲ ಖರ್ಚು ಇರ್ತದಲ್ಲ, ಅವ್ ಅದು ಮನ್ಸು ಬಹಳ ದೊಡ್ಡದು.
ಹಾ, ಎಲ್ಲಾ ಖರ್ಚಿರುತ್ತೆ. ಅವ್ನ್ ಎಷ್ಟು ದುಡ್ಕೋತಾನೆ ಅವನಿಗೆ ಅಷ್ಟು ಕೊಡ್ತಾನೆ ಅವನು.
ಹಾ ಹಾ ಅಷ್ಟೇ
ಅವ್ ಎಷ್ಟು ದುಡ್ಕೋತಾನೆ ಅವನಿಗೆ ಎಷ್ಟು ಕೊಡ್ತಾನೆ, ಅವಂಗೇನ್ ಇದ್ ಮಾಡಲ್ಲ. ಆದ್ರೆ ಒಂದ್ ಸ್ವಲ್ಪ ವರ್ಷ ವರ್ಷ ಜಾಸ್ತಿ ಮಾಡ್ಬೇಕನ್ನೋ ಒಂದ್ ಆಸೆ ಇದೆ.
ಮಾಡ್ಲಿ ಹಿಂಗೆ ಇದೆ.
ಹಾ, ಹೀಗೆ ಇದೇ ತರ ಅವನಿಗೆ ದೇವ್ರು ಕೊಟ್ಟಗ.
ಊರಾಗನು ಹೈಯೆಸ್ಟ್ ಪೂಜಾ ಮಾಡ್ಯಾದ ನಾವು ಊರಾಗ, ಬೀರಪ್ಪನ ಗುಡಿಯಾಗ ಒಂದ್ ದೊಡ್ಡ ಪೂಜಾ ಅವ್ನು.
ಹಾ ಹಾ ಮಾಡಿದ್ದಾನೆ ಬಹಳ ಅವತಾರ ಅಲ್ಲಿ ಇದನ್ ಮಾಡಿದ್ದಾನೆ ಎಲ್ಲ.
ಮೂಲಜಂತಿ ಮಾಳಣ್ಣ ಪೂಜೆಗೆ ಬಂದ ಶ್ರೀ ಕರಿಸಿದ್ದೇಶ್ವರಾಯ ನಮಃ. ಹೆಗಲಲ್ಲಿ ಜಾಡಿ ಕೈಯಲ್ಲಿ ದುರುಡಿ ಶ್ರೀ ಕರಿಸಿದ್ದೇಶ್ವರಾಯ ನಮಃ. ಸೀತಾಳ ಬಿಂದಿಗಿ ಸಿತ್ತಿಲೆ ಹೊತ್ತಿದ್ದ, ಕೊಣ್ಣೂರ ಮಠದಲ್ಲಿ ತಂದ ಇಳವಿದ್ದ, ಪೂಜೆಯ ಮಾಡುತ್ತೆ ಗುರುವಿನ ಕೇಳಿದ್ದ, ಯಾವೂರ ಭಕ್ತ ನಿಂತಾನೆ ಬಂದ. ನೋಡುತ್ತಲಿದ್ದೇನೆ ಮೂರ ದಿನದಿಂದ, ನೋಡುತ್ತಲಿದ್ದೇನೆ ಮೂರ ದಿನದಿಂದ, ಒಂಟಗಾಲಿಲೆ ತಪವು ನಡೆಸ್ಯಾನಿ ದುಂದ ದುಂದ ದುಂದ.
ಪ್ರತಿ ರವಿವಾರ ಪ್ರಸಾದ ಇರ್ತೈತಿ, ಅಮಾಸಿಗೆ ಪ್ರಸಾದ ಇರ್ತೈತಿ. ಭಕ್ತರು ಕೊಡ್ತಿರ್ತಾರೋ, ಯಾರು ಭಕ್ತರು ಬಂದ್ರಕ್ ಬಿ ಈ ಪಂಚ ಕಮಿಟಿ ಅದ, ಇವ್ರ ಪ್ರಸಾದ ವ್ಯವಸ್ಥೆ ಮಾಡ್ತಿರ್ತಾರೋ. ನೋಡಕ್ ಯಾರು ಭಕ್ತರು ಬಂದ್ರು ನಿಲ್ಲಕ್ ವ್ಯವಸ್ಥೆ ಭಕ್ತರದ ಇವೆಲ್ಲ ಕೂಡಿ ಕಮಿಟಿ ಎಲ್ಲ ಅವ್ರ ಊಟ ವ್ಯವಸ್ಥೆ ಎಲ್ಲ ಇರ್ತೈತಿ. ಬೇಕಾಯ್ತೈತಿ ಇದ್ದಾರ್ದು ಇಲ್ಲದ ಕಮಿಟಿ ಅವ್ರದ್ದು ಸಹಕಾರ ಬೇಕಾಯ್ತೈತಿ. ಮೇಲಾಗಿ ಆ ಭಗವಂತನ ಆಶೀರ್ವಾದ ಮೊದಲು ಬೇಕಾಯ್ತೈತಿ.
ಬಟ್ ಭಗವಂತ ಎಲ್ಲ ಭಕ್ತರ ಕಷ್ಟಗಳನ್ನ ಪರಿಹಾರ ಮಾಡ್ತಾನ್ರಿ.
ಮಾಡ್ತಾ ಮಾಡ್ತಾ ಯಾರ್ದು ಒಬ್ಬರಿಗೆ ಬಿ ಅವ್ ಇನ್ನ ತಕ ಅದು ಇಲ್ಲಿ ಇಲ್ಲಿ ಅಳ್ಕೋತ ಬಂದ್ರ ಬಿ ನಗು ಮುಖ ಮಾಡುವಂತ ವ್ಯವಸ್ಥೆ ಅವನ ದಂಡೆ ಶಕ್ತಿ ಐತ್ರಿ, ಭಗವಂತನ ದಂಡೆ ಬೀರಪ್ಪನ ದಂಡೆ ಐತಿ.
ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಭಗವಂತ ಇಂಥ ಶಕ್ತಿ ಇದೆ ಅಂತಂದ್ರೆ ರೀ, ಹೊನ್ನ ಚೌಡಲ್ ಮತ್ತೆ ಮತ್ತೆ ಜನ್ನೋ ತಾಯಿಗೆ ಮಕ್ಕಳಿಲ್ಲದಾಗ ಮಕ್ಕಳು ಕೊಟ್ಟಿರುವಂತ
ಈ ಅಂತ ಪುಣ್ಯ ಭೂಮಿ ಅಂತ ಜಾಗ ಐತಿ, ಐತಿ ಐತಿ ಇತಿಹಾಸ ಐತಿ, ಅದ ಎಲ್ಲರಿಗೂ ಗುರ್ತೈತಿ, ನಮ್ಮ ಹಾಲ್ ಮತ್ತವ್ರಿಗೆ ಗುರ್ತೈತಿ, ಉಳ್ಕೆದಿ ಸಮಾಜದವ್ರಿಗೆ ಎಲ್ಲರಿಗೂ ಗುರ್ತದ. ಊರಿ
ಅಂದ್ರೆ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿಯಾಗಿ ಮುಂದೆ ಹೋಗ್ತಾ ಇದೆ
ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ. ಎಲ್ಲಾರ ಭಕ್ತರೆಲ್ಲ ಕೈ ಕೊಡ್ಕೋತ ಬರಾಕದಾರು, ಅಂದ್ರೆ ಸಹಕಾರ ಮಾಡ್ಕೋತ ಬರಾಕದಾರು. ಮುಂದ್ ನಡ್ದೈತಿ ಹಂಗ ಹಿಂಗ ನಡ್ಲಿ. ಆ ಬಂದವ್ರಿಗೆ ಬಿ ಎಲ್ಲಾರ್ಗಿ ಭಗವಂತ ಅವ್ರಿಗೆ ಆಯುಷ್ಯ ಅವ್ರಿಗೆ ಕೂಡ್ಲಿ ಅಂತ ಹೇಳ್ತೇನೆ ಇಷ್ಟ. ಮತ್ತೆ ಹೆಚ್ಚಾದಾಗ ಹೆಚ್ಚಿನ ಹೆಚ್ಚಿನ ಭಕ್ತರು ಬರಲಿ, ಅವ್ರ ಭಗವಂತ ಅವ್ರ ಮನ್ಯಾಗ ಹೋಗಿ ದುಡಿಲಿ, ಹಿಂಗ ಇದು ಬೆಳ್ಕೋತ ಹೋಗ್ಲಿ ಅಂತ ಹೇಳಿ ದೊಡ್ಡ ದೇವರಲ್ಲಿ ಬೆಳ್ಕೊಡ್ತೇನೆ. ಮತ್ತ ಎಲ್ಲರಿಗೂ ಇಲ್ಲಿ ಬಂದವ್ರಿಗೆ ಯಾರೇ ಬರ್ಲಿ, ಅವ್ರು ಬಂದವ್ರಿಗೆ ವ್ಯವಸ್ಥೆ ಮಾಡುವಂತ ಶಕ್ತಿ ಇಲ್ಲಿ ಕಮಿಟಿ ವತಿಯಿಂದ ಅಥವಾ ಊರಿನ ಹಿರಿಯರಾಗಲಿ ಯಾರು ಆಗಲಿ ಪ್ರತಿಯೊಂದು ವ್ಯಕ್ತಿಗಳಿಗೆ ಅವ್ರಿಗೆ ಸಹಕಾರ ಮಾಡುವಂತ ಗುಣ ಕೊಡ್ಲಿ ಅಂತ ಬೇಡ್ಕೊಳ್ತೇನೆ. ಒಂದೊಂದು ದಿವಸ ಇಡೀ ಹಾಲು ಮತದಾಗ ಒಂದ್ ಏನೈತಿ ನೋಡ್ರಿ, ಇದೊಂದು ಶ್ರೇಷ್ಠ ಸ್ಥಾನ ಆಗೋತ್ರಾಗ ಇದ್ರಾಗ ಏನಿದ ಇಲ್ಲ, ಎರಡು ಮಾತ ಇಲ್ಲ. ಒಂದಿಲ್ಲ ಒಂದ್ ದಿವಸ ಇದು ಒಂದು ಭಾರತ ದೇಶದಾಗಲಿ ಇದೊಂದು ಭಂಡಾರ ಖಾನಿದ ಒಂದು ಶ್ರೇಷ್ಠ ಮಠ ಅನ್ಸೋತ್ರಾಗ ಏನ ಇದಾನ ಇಲ್ಲ, ತಪ್ಪ ಇಲ್ಲ ಅನ್ಸ್ಕೋತೈತಿ.
ದಿವಸದಿಂದ ಇಲ್ಲೊಂದ
ಈ ಒಂದ್ ವಿಷಯ ಹೇಳ್ತೇನೆ ಕೇಳ್ರಿ, ಪುಂಡ್ಲಿಕ್ ಅಜ್ಜನಂತವ್ರು ಅನೇಕ ಜನ ಅದಾರೆ. ಈಗ ಸುಮಾರು ಒಂದು 10-15 ವರ್ಷ ಐತ್ರಿ. ಅವ್ರು ಪ್ರತಿ ರವಿವಾರ ಒಂದ್ ಎಳೆ ಮಾಡ್ಲಿ ಎರಡ್ ಎಳೆ ಮಾಡ್ಲಿ ಪ್ರಸಾದ ವ್ಯವಸ್ಥೆ ಮುಗಿದ್ರೆ ಬಿ ಒಂದ್ ನಯಾ ಪೈಸಾ ತಗೊಂಡಿಲ್ಲ ಬಿ ದುಡ್ಯಾಕತ್ತಾರ ಅವ್ರು. ಏನ ಪುಂಡ್ಲಿಕ್ ಅಜ್ಜ ಇತ್ತ ಅಂತವ್ರು ಕೆಲವೊಂದೆಲ್ಲ ಇಲ್ಲಿ ಏನ್ ಜನ ಇದಾರ ನೋಡ್ರಿ, ಅವ್ರು ಆಕ್ಚುಲಿ ನೋಡಕ್ ಹೋಯ್ತಿಗೆ ಏನ ದೊಡ್ಡ ಹಿರಿ ಮಂತಂದವ್ರೆಲ್ಲ ಎಲ್ಲಾ ಒಂದ್ ಏನಂತಾರ ಸಣ್ಣ ಜನನೇ ಅದಾರ, ಎಲ್ಲಾ ಒಂದ್ ಏನಂತಾರ ಸಣ್ಣ ಜನನೇ ಅದಾರು.
ಕುಟುಂಬದವರ ಎಲ್ಲಾರು
ಆದ್ರೂ ಬಿ ಅವ್ರು ಇಲ್ಲಿ ತಕ ಒಂದ್ ನಯಾ ಪೈಸೆ ಬಿ ಅವ್ರದ್ದು ಅಡಿಗೆದಾಗಲಿ ಅಥವಾ ಯಾವ್ದು ಕೆಲಸ ಮಾಡೋ ನಯಾ ಪೈಸೆ ಕೈ ಹಿಡ್ದಿಲ್ಲ. ಅವ್ರೆಲ್ಲ ಏನಂತಾರ ನಮ್ದು ಸ್ವಯಂ ಇಚ್ಛೆಲನ ಕೆಲಸ ಮಾಡ್ಕೊತ ಬಂದಾರ, ಸ್ವಯಂ ಇಚ್ಛೆಲನ ಕೆಲಸ ಮಾಡ್ಕೊತ ಬಂದಾರ.
ಪ್ರತಿಯೊಬ್ಬರು ಭಕ್ತರು ಬರ್ಬೇಕಾದ್ರೆ ಅಲ್ಲಿ ನಿಲ್ಲು ವ್ಯವಸ್ಥೆ ಆಗ್ಲಿ
ಹಾ, ಇಲ್ಲಿ ಐತಿ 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 ಐತಿ.
ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಪ್ರತಿ ರವಿವಾರ ಹಿಡ್ಕೊಂಡು ಅಮಾವಾಸ್ಯೆ ಮತ್ತ ಯಾವ್ದು ನೈಟ್ ವಸ್ತಿ ಬರುವಂತ ಭಕ್ತಾದಿಗಳಿಗೆ ಇಲ್ಲಿ ಅನ್ನದಾನ ಸಂಸ್ಕಾರ ಎಲ್ಲ ಈ ಕಮಿಟಿಯವರು ಮುಂದಾಗಿ ನಿಂತು ಎಲ್ಲಾರು ಮಾಡಾಕದಾರು. ಮತ್ತ ಇಲ್ಲಿ ಭಕ್ತಂತ ಬಂದಂತ ದುಡ್ದಂತ ಯಾರ್ ಭಕ್ತಾದಿಗಳು ದುಡಿತಾರ ಅವ್ರಿಗೆಲ್ಲರಿಗಿ ಇಲ್ಲಿ ಮನ್ಯಾಗ ಹೋಗಿ ದೇವ್ರೆಲ್ಲರಿಗೂ ಸುಖ ಮಾಡಕದ. ಮತ್ತ ದೇವ್ರ ಅವ್ರು ಇಲ್ಲಿ ಬಂದು ದುಡಿಯಾಕದಾರು, ದೇವ್ರ ಅವ್ರ ಮನ್ಯಾಗ ಹೋಗಿ ದುಡಿಯಾಕದ ಅನ್ನೋ ಅಂತ ದಗದ ಈ ಕಮಿಟಿ ಅವ್ರಿಗೆ ಯಾನ್ ಸಹಕಾರ ಬೇಕಾಗಿತ್ತು. ಯಾರು ಒಂದು ಬಂದವ್ರಿಗೆ ಅನ್ನದಾನ ಆಗಲಿ, ಉಪವಾಸ ಕೊಂಡು ಅಂತದ ಉಪವಾಸ ಮನಸ್ಸು ಅಂತ ದಗದ ಯಾರಿಗೂ ಮಾಡಿಲ್ಲ. ಅವ್ರು ಹೊಚ್ಕೊಳಕ ಮನ್ಕೊಳಕ ಅವ್ರಿಗೆಲ್ಲಾ ಸಂಸ್ಕಾರ, ನೀರಿಂದ ಸಂಸ್ಕಾರ, ಅಡಿಗೆ ಸಂಸ್ಕಾರ ಎಲ್ಲಾ ಸಂಸ್ಕಾರ ಮಾಡ್ಕೊತ ಬಂದಾರ.
ಅಂದ್ರೆ ಒಂದು ಹುಮ್ಮಸ್ಸು ರೀ.
ಹುಮ್ಮಸ್ ಅಂದ್ರೆ ವೈಯಕ್ತಿಕ ಅಂತೂ ಏನಿಲ್ಲ, ಇವ್ರೆಲ್ಲರೂ ಸಂಗಟ ಇದಾರ ಅನಾಥಿ ಇದೆಲ್ಲ ನಡೆದದ ಅಷ್ಟೇ.
ಅಂದ್ರೆ ಇರೋದ್ರಿಂದ ಭಗವಂತ ಇರೋದ್ರಿಂದ ನೀವು
ಇಲ್ಲಿ ಕೆಲವೊಂದ್ ಮಾತು ಇವ್ರು ಸಣ್ಣಾಗಿರ್ತಾದಿಂದ ಇಲ್ಲಿ ದುಡ್ಕೋತ ಬಂದಾರ ಅದು ಗುಡಿ ಸಂಬಂಧ.
ಹಾ ಹಾ
ಹಂಗ ಕೆಲವೊಂದ್ ಮಂದಿ ಭಾಳ ಅದಾರ್ರಿ ಇಲ್ಲಿ. ಅವ್ರೆಲ್ಲಾರು ಸಹಕಾರಿ ಆಯ್ತಾ, ಅದ್ರಗೋಸ್ಕರ ಇದೆಲ್ಲ ಮುಂದ್ ನಡ್ದದ.
ಹಾ ಹಾ. ಅಂದ್ರೆ ಮುಂದಿನ ಪ್ಲಾನಿಂಗ್ ಏನಾರೇ ಗುಡಿ ಕಟ್ಟಡದ ಏನಾರ ವಿಚಾರ ಅದ?
ಈಗ ಸದ್ಯ ಕಂಪೌಂಡ್ ಚಲೋ ಐತ್ರಿ.
ಹಾ ಹಾ.
ಅದ್ ಮುಗಿತಂದ್ರ ಗುಡಿ ಕಟ್ಟೋ ಪ್ಲಾನಿಂಗ್ ಮಾಡತ್ತೀವ್ರಿ, ಅಲ್ಲ ಮಾಡ್ಲಿಕತ್ತೀವ್ರಿ.
ಪ್ಲಾನಿಂಗ್ ಮಾಡ್ಲಾಕ ಅಂದ್ರೆ ಗುಡಿ ಅಂದ್ರೆ ಅದು ದೊಡ್ಡ ಪ್ರಮಾಣದಾಗ ಆಗೋದು.
ಅದು ದೊಡ್ಡ ಪ್ರಮಾಣ ಅವು.
ಹಾ ಹಾ. ಹೌದೌದ್ರಿ. ಇವ್ರೆಲ್ಲಾರು ಸಹಕಾರದಿಂದ, ಬೇರೆ ದೇವರ ಅಂದ್ರೆ ಕರ್ನಾಟಕದ ಸಹಕಾರದಿಂದ ಒಟ್ಟ ಯಶಸ್ವಿ ಆಗ್ಲ್ರಿ ಎಲ್ಲಾರು.
ದೇವರಂತೂ ಬೆನ್ ಮ್ಯಾಗ ಅದಾನ ರೀ.
जोडीच देव माझ विठ्ठल बिरदेव आले चालत भगताच्या गावात. मालिंगरायाने दोन्ही देव पाहिलं, देव पाहिलं, दोन्ही हात जोडल. जोडीच देव माझ विठ्ठल बिरदेव आले चालत भगताच्या गावात. मालिंगरायाने दोन्ही देव पाहिलं.